मैंने पहली बार डिजिटल कैमरा का उपयोग किया था सत्तासी अठासी में शायद।
डिजिटल कैमरा भी खरीद लिया डिजिटल कैमरा के रिलीज होने से पहले। वाह क्या फकीरी है।
ಇತ್ತೀಚೆಗೆ ಕೆಲವು ಮಾಧ್ಯಮಗಳು ಒಂದು ಪಕ್ಷದ ಮುಖವಾಣಿಯ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದು ಕಣ್ಣಿಗೆ ಕಾಣಿಸ್ತಾ ಇದೆ. ವಿರೋಧ ಪಕ್ಷಗಳಾಗಿ ಕಾರ್ಯನಿರ್ವಹಿಸಬೇಕಾಗಿದ್ದ ನಾಲ್ಕನೇ ಕಂಬ ತನ್ನ ಕೆಲಸ ಮರ್ತಿರೋದು ಕೂಡ ಅಷ್ಟೇ ಸ್ಪಷ್ಟ. ಯೂಟ್ಯೂಬ್ ಚಾನೆಲ್ಗಳನ್ನ ನೋಡೋರ ಸಂಖ್ಯೆ ಹೆಚ್ಚಾಗಿರೋದು ಇದನ್ನ ಮತ್ತಷ್ಟು ಸ್ಪಷ್ಟವಾಗಿಸುತ್ತೆ. ಸದ್ಯ ಈಗ ನಾವ್ ಏನ್ ಹೇಳೋದಕ್ಕೆ ಹೊರಟಿದೀವಿ ಅಂತಂದ್ರೆ ಒಬ್ಬ ಯೂಟ್ಯೂಬರ್ ಬಗ್ಗೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJP ನೇತೃತ್ವದ NDA ಮೈತ್ರಿಕೂಟ ಅಂದುಕೊಂಡಿದ್ದಕ್ಕಿಂತ ಕಮ್ಮಿ ಸ್ಥಾನಗಳನ್ನ ಗಳಿಸೋದಕ್ಕೆ ನೂರ ಐವತ್ತರ ಗಡಿ ದಾಟಲ್ಲ ಅಂತ ಹೇಳಲಾಗ್ತಾ ಇದ್ದ ಇಂಡಿಯಾ ಒಕ್ಕೂಟದ ಸಾಧನೆಗೆ ಹೆಚ್ಚು ಕೊಡುಗೆ ಕೊಟ್ಟವರಲ್ಲಿ ಈ ಯೂಟ್ಯೂಬರ್ Dhruv Rathee ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ.
देश की सबसे अमीर पार्टी है BJP, सबसे ज्यादा पैसे उनके पास हैं।
Dhruv Rathee ತನ್ನ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈ ಚುನಾವಣಾ ಟೈಮ್ನಲ್ಲಿ ಮತ್ತು ಅದಕ್ಕಿಂತ ಮುಂಚೆಯಿಂದ ಸರ್ಕಾರದ ನೀತಿಗಳ ವಿರುದ್ಧ ಮಾಡಿದ ವಿಡಿಯೋಗಳು ಜನರ ಗಮನ ಸೆಳೆಯೋದಕ್ಕೆ ಶುರು ಮಾಡಿದ್ವು. ಮಾಹಿತಿಯುಕ್ತ ಮತ್ತು ಸಾಮಾನ್ಯ ಜನರಿಗೂ ಅರ್ಥ ಆಗೋ ರೀತಿಯಲ್ಲಿ ವಿಷಯವನ್ನ ಮುಟ್ಟಿಸೋ ಅವರ ವಿಡಿಯೋಗಳು ವೈರಲ್ ಆಗೋದಕ್ಕೆ ಶುರುವಾಗಿದ್ವು. ಜನ ಅವರ ವಿಡಿಯೋಗಳನ್ನ ಹುಡುಕಿ ಹುಡುಕಿ ನೋಡೋದಕ್ಕೆ ಪ್ರಾರಂಭಿಸಿದ್ದೇ ಮೋದಿ ಸರ್ಕಾರದ ಪತನಕ್ಕೆ ಹೊಡೆದ ಮೊದಲ ಮೊಳೆಯಂತಾಗಿತ್ತು. Dhruv Rathee ಭಾರತೀಯರಾದರೂ Germany ಯಲ್ಲಿ ನೆಲೆಸಿರೋದು. ದೇಶದ ಬಗ್ಗೆ ಅಪಾರ ಕಾಳಜಿ ಇರೋ ಇವರು ತಮ್ಮ ವಿಡಿಯೋಗಳಲ್ಲಿ BJP ಸರ್ಕಾರದ ನೀತಿಗಳು ಜನಸಾಮಾನ್ಯರನ್ನ ಹೇಗೆ ಬಾಧಿಸ್ತಾ ಇವೆ, ಶ್ರೀಮಂತರ ತಿಜೋರಿಯನ್ನ ಹೇಗೆ ತುಂಬಿಸ್ತಾ ಇವೆ ಅನ್ನೋದನ್ನ ಅಚ್ಚುಕಟ್ಟಾಗಿ ವಿವರಿಸಿದ್ದಾರೆ. ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಂಡಿವೆ. ಲೋಕಸಭಾ ಚುನಾವಣಾ ಸಮಯದಲ್ಲಿ ಮತ ಚಲಾಯಿಸೋದಕ್ಕೂ ಮುಂಚೆ ಯೋಚನೆ ಮಾಡಿ ಮತ ಚಲಾಯಿಸುವಂತೆ ಮಾಡಿದ್ದ ಸರಣಿ ವಿಡಿಯೋಗಳು ಯೂಟ್ಯೂಬ್, ಟ್ವಿಟರ್ ಹಾಗೆ ಫೇಸ್ಬುಕ್ನಲ್ಲಿ ದಾಖಲೆಯನ್ನೇ ಬರೆದಿದ್ವು.
वोट करना मत भूलिए, इस बार कोई एक्सक्यूज नहीं चलेगा क्योंकि एक एक वोट से फर्क पड़ता है।
Reality of Modi, the Narendra Modi files, ಸರ್ವಾಧಿಕಾರ ಜಾರಿಯಾಯ್ತಾ, ಚುನಾವಣಾ ಬಾಂಡ್ಗಳ ಹಗರಣ, ಮೋದಿ the real story, ರೈತರು ಮತ್ತು ಮೋದಿ, ರಾಮ ಮಂದಿರ ಮುಂತಾದ ವಿಡಿಯೋಗಳನ್ನ ಜನ ಮತ್ತೆ ಮತ್ತೆ ನೋಡ್ತಿದ್ದಾರೆ. ಈ ಎಲ್ಲ ವಿಡಿಯೋಗಳು ಮತದಾರನ ಮೇಲೆ ಪ್ರಭಾವ ಉಂಟು ಮಾಡಿವೆ. ಚುನಾವಣಾ ಸಮಯದಲ್ಲಿ ಮಾಧ್ಯಮಗಳು BJP ಪರ ವಹಿಸಿದ್ದನ್ನ, BJP ನಾಯಕರು ಸಂವಿಧಾನ ಬದಲಾವಣೆ ಬಗ್ಗೆ ನೀಡಿದ ಹೇಳಿಕೆಗಳನ್ನ ಸಾಕ್ಷಿ ಸಮೇತ ಬಯಲು ಮಾಡೋ ಅವರು ತಾವು ವೈಜ್ಞಾನಿಕ ಮತ್ತು ಶೈಕ್ಷಣಿಕ ವಿಡಿಯೋಗಳನ್ನ ಬಿಟ್ಟು ರಾಜಕೀಯ ವಿಡಿಯೋಗಳನ್ನ ಮಾಡೋದಕ್ಕೆ ಆರಂಭಿಸಿದ್ದು ಯಾಕೆ ಅನ್ನೋದನ್ನು ಹೇಳಿಕೊಂಡಿದ್ದಾರೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಂಡೀಗಢ ಮೇಯರ್ ಎಲೆಕ್ಷನ್ನಲ್ಲಿ ನಡೆದ ಹಗರಣ ಇವರನ್ನ ರಾಜಕೀಯ ವಿಚಾರಗಳ ವಿಡಿಯೋ ಮಾಡೋದಕ್ಕೆ ಪ್ರೇರೇಪಿಸಿದ್ದನ್ನ ತಿಳಿಸಿದ್ದಾರೆ. ಪ್ರಜಾಪ್ರಭುತ್ವದ ಕೊಲೆ ಅಂತ ಸುಪ್ರೀಂ ಕೋರ್ಟ್ ಕೊಟ್ಟ ಹೇಳಿಕೆ ನನ್ನನ್ನ ತುಂಬಾ ಕಾಡಿತ್ತು. ಅಂದಿನಿಂದ ನಾನು ಸುಮ್ಮನೆ ಕೂರೋದಿಲ್ಲ ಅಂತ ನಿರ್ಧಾರ ಮಾಡಿದೆ. ಆಗಿನಿಂದ ಜನರನ್ನ ಎಚ್ಚರಿಸೋದು ನನ್ನ ಕೆಲಸ ಆಯಿತು.
ಯಾರ್ ಏನ್ ಬೇಕಾದ್ರೂ ಮಾಡ್ಲಿ ಬಿಡ್ಲಿ, ನಾನ್ ಮಾತ್ರ ನನ್ನ ಕೆಲಸ ಮಾಡ್ತೀನಿ ಅಂತ ನಿರ್ಧಾರ ಮಾಡ್ದೆ ಅಂತ ಹೇಳ್ಕೊಂಡಿದ್ದಾರೆ. ತನ್ನ ಕೆಲಸಕ್ಕೆ ಇಪ್ಪತ್ತೊಂದು ಮಿಲಿಯನ್ ಯೂಟ್ಯೂಬ್ ಚಂದಾದಾರರು, ಮೂರು ತಿಂಗಳಲ್ಲಿ ಬರೋಬ್ಬರಿ ಎಪ್ಪತ್ತು ಮಿಲಿಯನ್ ಯೂನಿಕ್ ಯೂಸರ್ಸ್ ಬಂದಿದ್ದಾರೆ. ಇದರ ಅರ್ಥ ಒಂದು ಯೂಟ್ಯೂಬ್ ಚಾನೆಲ್ ಬರೋಬ್ಬರಿ ಏಳು ಪರ್ಸೆಂಟ್ ಮತದಾರರನ್ನ ತಲುಪಿದೆ. ಇದು ಬರೀ ಯೂಟ್ಯೂಬ್ ಡಾಟಾ. ಆದರೆ ಫೇಸ್ಬುಕ್, ಟ್ವಿಟರ್, ವಾಟ್ಸ್ಆ್ಯಪ್ ಮತ್ತು ಇನ್ಸ್ಟಾಗ್ರಾಮ್ಗಳ ಮೂಲಕ ಕೂಡ ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮತದಾರರನ್ನ ತಲುಪಿದೀವಿ. ಅದರಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ನಷ್ಟು ವೀಕ್ಷಕರು ಭಾರತೀಯರು ಅನ್ನೋ ಡಾಟಾವನ್ನ ಹಂಚಿಕೊಂಡಿದ್ದಾರೆ. ಇನ್ನು Dhruv Rathee ಅವರ ಈ ವಿಡಿಯೋಗಳನ್ನ ಹರಿಯಾಣ, ಚಂಡೀಗಢ ಸೇರಿದ ಹಾಗೆ ದೇಶದ ಅನೇಕ ಭಾಗಗಳಲ್ಲಿ ಪ್ರೊಜೆಕ್ಟರ್ಗಳ ಮೂಲಕ ಪ್ರಸಾರ ಮಾಡಲಾಗಿದೆ. ಅನೇಕ ಸಂದರ್ಶನಗಳಲ್ಲಿ ಯುವ ಜನತೆ ಇವರ ಹೆಸರನ್ನ ಪ್ರಸಾರ ಮಾಡಿದ್ದಾರೆ. ಇದಲ್ಲದೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ಇವರ ಇಂಟರ್ವ್ಯೂ, ಇವರ ವಿಡಿಯೋಗಳನ್ನ ವರದಿ ಮಾಡಿವೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಇವರ ವಿಡಿಯೋಗಳು ವೈರಲ್ ಆದ ಕಾರಣ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಭಾಷೆಗಳಲ್ಲಿಯೂ ವಿಡಿಯೋ ಬಿಡುಗಡೆ ಮಾಡಿದ್ರು. ಈ ವಿಡಿಯೋಗಳನ್ನ ಕನ್ನಡ, ತೆಲುಗು, ತಮಿಳು ಭಾಷೆಗಳಲ್ಲಿ ಅನೇಕ ಮಂದಿ ಭಾಷಾಂತರ ಮಾಡಿದ್ರು. ಈ ಮೂಲಕ ಕೋಟ್ಯಂತರ ಜನರನ್ನ Dhruv Rathee ತಲುಪಿದ್ರು. ಅವರನ್ನ ತಡೆಯೋದಕ್ಕೆ ನಡೆದ ಷಡ್ಯಂತ್ರಗಳು ಕೂಡ ಕಮ್ಮಿ ಏನಲ್ಲ. ಆದರೂ ಎಲ್ಲವನ್ನ ದಾಟಿ ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ತನ್ನ ಹಕ್ಕಿಗಾಗಿ ಹೋರಾಡಿದ್ರೆ ಫಲ ಸಿಗೋದು ಗ್ಯಾರಂಟಿ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಹೀಗಾಗಿಯೇ ಕಾಮನ್ ಮ್ಯಾನ್ ಯಾವತ್ತೂ ಕಾಮನ್ ಮ್ಯಾನ್ ಅಲ್ಲ, ಕಾಮನ್ ಮ್ಯಾನ್ ಶಕ್ತಿಯನ್ನ ಎಂದಿಗೂ ಕಮ್ಮಿ ಅಂದಾಜು ಮಾಡಬೇಡಿ ಅಂತ ಒತ್ತಿ ಹೇಳಿದ್ದಾರೆ. ಐನೂರ ನಲವತ್ಮೂರು ಲೋಕಸಭಾ ಸ್ಥಾನಗಳ ಪೈಕಿ ನಾನೂರು ಸ್ಥಾನಗಳನ್ನ ಗಳಿಸ್ತೀವಿ ಅಂತ ಬೀಗ್ತಾ ಇದ್ದ NDA ಕೇವಲ ಇನ್ನೂರ ತೊಂಬತ್ತೆರಡು ಸ್ಥಾನಗಳಿಗೆ ತೃಪ್ತಿ ಪಟ್ಕೊಂಡಿದೆ.
ये संयोग देखिए, इस बार चुनावों के परिणाम चार जून को आने वाले हैं। पूरा देश कह रहा है चार जून को चार सौ पार, विकसित भारत के लिए चार सौ पार। आप सब देखिए, ये संयोग देखिए, इस बार चुनावों के परिणाम चार जून को आने वाले हैं। अब पूरा देश कह रहा है चार जून को चार सौ पार, विकसित भारत के लिए चार सौ पार, विकसित आंध्र प्रदेश के लिए चार सौ पार। నాలుగు వందలు దాటాలి, NDA की वोट వేయాలి।
ಪ್ರಧಾನಿ ನರೇಂದ್ರ ಮೋದಿ ಸತತ ಮೂರನೇ ಅವಧಿಗೆ ಪ್ರಧಾನಿ ಹುದ್ದೆಯನ್ನ ಅಲಂಕರಿಸ್ತಾ ಇದ್ದಾರೆ. ಆದರೆ ಆಡಳಿತಾರೂಢ ಮೈತ್ರಿಕೂಟದ ಬಗ್ಗೆ ಎಕ್ಸಿಟ್ ಪೋಲ್ಗಳು ಊಹೆ ಮಾಡಿದ್ದಕ್ಕಿಂತ ಕಮ್ಮಿ ನಂಬರ್ಸ್ ಬಂದಿದೆ. ವಿರೋಧ ಪಕ್ಷವಾದ ಇಂಡಿಯಾ ಮೈತ್ರಿಕೂಟ ಇನ್ನೂರ ಮೂವತ್ಮೂರು ಸ್ಥಾನಗಳನ್ನ ಪಡೆದುಕೊಂಡಿದೆ. ಒಟ್ನಲ್ಲಿ ಆಡಳಿತ ವಿರೋಧಿ ಅಲೆ ಶುರುವಾಗಿದೆ. ಹಾಗೇನೆ ಮೋದಿ ಮತ್ತೆ ಪ್ರಧಾನಿಯಾಗೋದನ್ನ ಜನತೆ ಇಷ್ಟ ಪಡ್ತಾ ಇಲ್ಲ ಅನ್ನೋದು ಈ ಮೂಲಕ ವ್ಯಕ್ತವಾಗಿದೆ. ಈ ಪರಿಣಾಮ ಪ್ರಭಾವಗಳನ್ನ ಮನಗಂಡಿರುವಂತಹ NDA ಈಗ ಎಚ್ಚೆತ್ಕೊಳ್ಬೇಕಾಗಿದೆ. ಈಗ ಮತ್ತೆ ಅಧಿಕಾರವನ್ನ ಕೇಂದ್ರದಲ್ಲಿ ಹಿಡಿತಾ ಇದೆ. ಇನ್ನು ಮುಂದಾದ್ರೂ ಕಳೆದ ಬಾರಿ ಆದಂತಹ ಕೆಲವು ಎಡವಟ್ಟುಗಳಾಗಿರಬಹುದು, ತಪ್ಪುಗಳಾಗಿರ್ಬೋದು, ಇದ್ಯಾವುದೂ ಮತ್ತೆ ರಿಪೀಟ್ ಆಗದಂತೆ ಒಳ್ಳೆ ಆಡಳಿತವನ್ನ ನೀಡಬೇಕಾಗಿದೆ ಅಂತ, ಒಳ್ಳೆಯ ಆಡಳಿತ ನೀಡಬೇಕು ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ.
Congress ने अपने मैनिफेस्टो में जो कहा है वो चिंताजनक है, गंभीर है और ये माओवाद की सोच को धरती पर उतारने की उनकी कोशिश है। उन्होंने कहा है कि अगर Congress की सरकार बनेगी तो हर एक की प्रॉपर्टी का सर्वे किया जाएगा। हमारी बहनों के पास सोना कितना है उसकी जांच की जाएगी, उसका हिसाब लगाया जाएगा। हमारे आदिवासी परिवारों में चांदी होती है, सिल्वर कितना है उसका हिसाब लगाया जाएगा। सरकारी मुलाजिमों के पास कितना जगह है, क्या है, पैसे कहाँ है, नौकरी कहाँ है, उसकी जांच की जाएगी। इतना ही नहीं, आगे क्या कहा है, ये जो गोल्ड है बहनों का और और जो संपत्ति है, ये सबको समान रूप से वितरित कर दी जाएगी। क्या ये आपको मंजूर है? क्या आपकी संपत्ति सरकार को ऐंठने का अधिकार है? क्या क्या आपकी संपत्ति को, आपने मेहनत करके कमाई हुई संपत्ति को सरकार को ऐंठने का अधिकार है क्या? क्या उस संपत्ति को मेरी माताओं बहनों की जिंदगी में सोना।